ಆಪ್ತ ಅಂಗ ಸ್ಥಾನ ಸದ್ಭಾವ ಅನ್ನುವಂತ ರೀತಿಯೊಳಗೆ ನಾಲ್ಕು ಪ್ರಕಾರದ ಸೇವೆಯನ್ನು ಮನಮುಟ್ಟಿ ಮಾಡ್ತಾ ಇದ್ದಾನೆ ಬಾಲಕ. ಆ ಜಾಲಹಳ್ಳಿ ಒಳಗ ಹೊಸಮಠದ ಹುಚ್ಚೇಶ್ವರ ಸ್ವಾಮಿಗಳ ಸನ್ನಿಧಾನದೊಳಗೆ ಬಹಳ ಭಕ್ತಿಯಿಂದ ಸೇವಾ ಮಾಡ್ತಾನೆ, ಮನಮುಟ್ಟಿ ಸೇವಾ ಮಾಡ್ತಾನೆ. ಇದನ್ನೆಲ್ಲ ಗಮನಿಸಿರ್ತಕ್ಕಂಥ ಹುಚ್ಚೇಶ್ವರ ಸ್ವಾಮಿಗಳು ತಮ್ಮ ಶಿಷ್ಯನಾಗಿರುವಂತಹ ಆ ಬಾಲಕನಿಗೆ ಹತ್ತು ವರ್ಷ ಆಗಿರುವುದರಿಂದ ಪಟ್ಟ ದೇವರನ್ನ ಬರಮಾಡಿಕೊಂಡು ಜಂಗಮ ಸಂಸ್ಕಾರವನ್ನು ಕೊಡುತ್ತಾರೆ ಗುರುಗಳು. ಪ್ರತಿಯೊಂದು ಧರ್ಮದಲ್ಲಿಯೂ ಕೂಡ ಅವರವರ ಧರ್ಮದ ಗುರುಗಳ ಕಡೆಯಿಂದ ಒಂದು ಸಂಸ್ಕಾರಕ್ಕೆ ಒಳಪಟ್ಟು ಅವರ ಧರ್ಮದ ತಿರುಳುಗಳನ್ನ, ಅವರವರ ಧರ್ಮದ ಸಿದ್ಧಾಂತಗಳನ್ನ ಗುರುಗಳ ಕಡೆಯಿಂದ ತಿಳ್ಕೊಂಡು ಅದನ್ನು ಆಚರಿಸಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ಮಾನವನ ಕರ್ತವ್ಯ. ನಮ್ಮ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಜಂಗಮರ ಮಕ್ಕಳಿಗೆ ಅಯ್ಯಾಚಾರ ಅಂತ ಮಾಡ್ತಾರೆ, ಉಳಿದ ಎಲ್ಲಾ ನಮ್ಮ ಭಕ್ತರಿಗೆ ದೀಕ್ಷಾ ಅಂತ ಮಾಡ್ತಾರೆ. ದೀಕ್ಷಾ ಅಂದ್ರೆ ಏನು ಅಂತ ನಿಮಗೆಲ್ಲ ನಿನ್ನೆ ಹೇಳಿದ್ದೀನಿ ನಾನು. ದೀಯತೆ ಜ್ಞಾನ ಸಂಬಂಧ ಕ್ಷಯತೆ ಮಲತ್ರಯಂ. ಮೂರು ಮಲಗಳನ್ನ ದೂರ ಮಾಡಿಕೊಂಡು ಮಾಂಸಮಯವಾದ ಈ ಶರೀರವನ್ನ ಮಂತ್ರಮಯ ಸ್ವರೂಪವಾದ ಶರೀರವನ್ನಾಗಿ ಮಾಡಿಕೊಂಡಾಗ ಮಾತ್ರ ಮಾನವನಾಗಿ ಹುಟ್ಟಿದ್ದು ಸಾರ್ಥಕ ಆಗ್ತದೆ. ಅದು ಭಗವಂತನಿಗೆ ಪ್ರಿಯವಾಗ್ತಾನೆ ಈ ಮನುಷ್ಯ. ಅದನ್ನು ಮಾಡಿಕೊಳ್ಳದೆ ಇದ್ರ ಇದು ಮಾಂಸಮಯವಾದ ಶರೀರ ಆಗಿರ್ತದೆ. ಗುರು ಪರಮಾತ್ಮನಿಗೆ ಪ್ರಿಯವಾಗುವಂತ ವ್ಯಕ್ತಿ ನೀನಾಗುವುದಿಲ್ಲ. ಅದಕ್ಕ ಲೌಕಿಕವಾಗಿರ್ತಕ್ಕಂಥ ವಿಚಾರ ಅಂದ್ರ ನಮಗೆ ಜನ್ಮ ಕೊಡುವಂತ ತಾಯಿ ನಮಗೆಲ್ಲ ಜೋಕೆ ಮಾಡ್ತಾಳ, ಹಸಿರು ಮಾಡ್ತಾಳ, ಸ್ವಚ್ಛ ಮಾಡ್ತಾಳ. ನಮ್ಮನ್ನು ಚಂದ ತಯಾರು ಮಾಡಿದಾಗ ಮಾತ್ರ ನಮಗೆ ಜನ್ಮ ಕೊಟ್ಟಂತ ಅಪ್ಪ ಎತ್ಕೊಂತಾನ. ಮಗು ಹೊಲಸು ಮಾಡ್ಕೊಂಡಿತ್ತಂದ್ರ ಅಪ್ಪ ಎತ್ಕೊಳಂಗಿಲ್ಲ. ಅವ್ವ ಹಸಿರು ಮಾಡಿದಾಗ ಅಪ್ಪ ಎತ್ಕೊಂತಾನ, ಹೌದಾ? ಹಂಗ ಈ ದೇಹವನ್ನು ಧರಿಸಿಕೊಂಡು ಬಂದಾಗ ಇದ್ರೊಳಗ ಮೂರು ಮಲಗಳದಾವ: ಆಣವ ಮಲ, ಮಾಯಾಮಲ, ಕಾರ್ಮಿಕ ಮಲ. ಇವುಗಳನ್ನ ಹಸಿರು ಮಾಡೋರು ಯಾರು ಅಂದ್ರ ನಮ್ಮ ಪಾಲಿಗೆ ತಾಯಿ ಅಂದ್ರ ಗುರು, ನಮ್ಮ ಪಾಲಿಗೆ ತಂದೆ ಅಂದ್ರ ಪರಮಾತ್ಮ. ತಾಯಿ ಹಸಿರು ಮಾಡಿ ಇದಕ್ಕೊಂದು ಸಂಸ್ಕಾರ ಕೊಟ್ಟು ಇದಕ್ಕೆ ವಿಭೂತಿ ಧಾರಣ ಮಾಡ್ಕೊಳ್ಳಾಕ ಹೇಳಿ, ಕೊಳ್ಳಾಗ ಒಂದು ಲಿಂಗ ಧಾರಣ ಮಾಡ್ಕೊಳ್ಳಾಕ ಹೇಳಿ, ಬಾಯಿಂದ ಯಾವಾಗಲೂ ಮಂತ್ರವನ್ನು ಜಪ ಮಾಡುವಂತ ಅಪ್ಪಣೆ ಮಾಡಿ, ಒಳಗಿರ್ತಕ್ಕಂಥ ದ್ವೇಷ, ಅಸೂಯೆ, ಮತ್ಸರ, ಹೊಟ್ಟೆ ಕಿಚ್ಚು ಇವನ್ನೆಲ್ಲ ದೂರ ಮಾಡಿ ಧರ್ಮ, ತತ್ವ, ಸಿದ್ಧಾಂತ, ನ್ಯಾಯ, ನೀತಿ, ಆಚಾರ, ದಯಾ, ಕರುಣೆ, ಮಮತೆ, ಪ್ರೀತಿ, ವಾತ್ಸಲ್ಯ ಇಂಥವುಗಳನ್ನು ತುಂಬಿ ಹಸಿರು ಮಾಡಿದಾಗ ಪರಮಾತ್ಮ ನಮ್ಮನ್ನು ಎತ್ತುವಂತಾನೆ.
ಹಸರು ಮಾಡೋರು ಯಾರು? ಗುರುದೇವ, ಸದ್ಗುರುನಾಥ. ಅದಕ್ಕೆ ಕಡಕೋಳದ ಮಡಿವಾಳಪ್ಪ ಬಹಳ ಸುಂದರವಾದ ಒಂದು ಮಾತು ಹೇಳ್ತಾನ, ನಿಮಗ ಬಡದೈತಿ ಸಂಸಾರ ದೆವ್ವ. ಬಹಳ ಚಲೋ ಮಾತು. ನಿಮಗ ಹಿಡದೈತಿ ಸಂಸಾರ ದೆವ್ವ, ಅದನ್ನ ಬಿಡಿಸಾಕ ಬರಬೇಕು ಒಬ್ಬ ಗುರುದೇವ. ಗುರುವಿನಿಂದ ಸಂಸಾರದ ಬಾಧೆಯನ್ನು ಬಿಡಿಸಾಕ ಸಾಧ್ಯ ಐತಿ, ನಮ್ಮ ಬಂಧು ಬಳಗದವರಿಂದ ಸಾಧ್ಯ ಇಲ್ಲ. ಸರ್ವಜ್ಞ ಬಹಳ ಚಲೋ ಮಾತು ಹೇಳ್ತಾನ, ಬಂಧು ಬಾಂಧವರು ಬಂದುಂಡು ಹೋಗುವರು, ಬಂಧನದ ಕಳೆಯಲರಿಯರು, ಗುರುವಿಗೆ ಬಂಧುಗಳುಂಟೆ ಸರ್ವಜ್ಞ ಅಂತ ಬರೀ.